ಹೌದಾ?
ಹೌದಾ?
ನಾನೇನು ಒಳ್ಳೆ ಮನಿ ನೋಡಿ ನೂರ್ ಎಕರೆ ಹೊಲ ಇದ್ದವನಿಗೆ ಕೊಡ್ತೀನಿ ಅಂತ ಹೇಳಿನಿ.
ಹೌದು.
ಆ ಒಳ್ಳೆ ಮನಿ ನೋಡಿ ಕೊಟ್ಟ ಬಳಕ ನಿನ್ನ ಹೊಟ್ಟಿಲೆ ಒಂದು ಹೆಣ್ಣು ಮಗಳು ಹುಡ್ತಂದ್ರ ನನ್ನ ಮಗ ಈಗ ಆಲ್ರೆಡಿ ಅದಾನ.
ಹೌದು ಹೌದು.
ನನ್ನ ಮೂರು ಮಕ್ಳು ಅದಾವಕ್ಕ, ನನ್ನ ಮೂರು ಗಂಡ ಅದಾವ, ನೀ ಮೂರು ಹೆಣ್ಣು ಹಡಿ.
ಇಲ್ಲೇ ಕೂತಾರ ನೋಡ್ರಿ ಅವರು ಮೂರು ಮಂದಿ.
ಹೆಂಗ ಆಡ್ತಾವ ಮೂರು ಹುಡುಗರು?
ಹೆಂಗ್ ಹೆಂಗ್ರಿಪ್ಪ?
ಒಬ್ಬಕ್ಕಿನ ಮಾಡಿನಿಲ್ಲವ್ವ
ಲವ್ವ
ಹೋಗಿ ಬಂದಂಗ ಅರ್ಧ ಜೀವ.
ಅರ್ಧ ಜೀವ
ಗುರುವ ಶಿಷ್ಯರ ಭೇಟಿ ವರ್ಷಕ್ಕೊಮ್ಮೆ ಗಟ್ಟಿ ಹಾಲಿ ಹಳದಾಗ ಬಂಡಾರ ಹರಿದು ಮಶಾನ.
ಭೇಟಿ ಗಟ್ಟಿ ಬಂಗಾರ ಹರಿದು ತುಮಜನ.
ಏ ಗುರವಿನ ಸ್ಥಾನ ಆಯ್ತು ಶಿರಾಡೋಣ ಜಗದಾಗ ಉಳಶರ
ಉಳಸರ ಕೋಲ
ಏ ಗುರವಿನ ಸ್ಥಾನ ಆಯ್ತು ಶಿರ
ಶಿರಾಡೋಣ
ಜಗದಾಗ ಉಳಶರ
ಉಳಸರ ಕೋಲ.
ಶಿಷ್ಯರ ವರ್ಷಕ್ಕೊಮ್ಮ ಗಂಟೆ ಬರುವ ಶಿಷ್ಯರ ಭ್ರಾಂತಿ ವರ್ಷಕ್ಕೊಮ್ಮ ಗಂಟೆ ಹಾದಿ ಹರಿದದ ಭಂಡಾರ ಹರಿದ ಜನ.
ಓಹೋ ಹೊಡೆ ಹೊಡೆ
ಗುರುವಿನ ಸ್ಥಾನ ಐತಿ ಶಿರಾಡೋಣ ಜಗದಾಗ ಉಳದದ ಕೋನ. ಗುರುವಿನ ಸ್ಥಾನ ಐತಿ ಶಿರಾಡೋಣ ಜಗದಾಗ ಉಳದದ ಕೋನ.
ಹೊಡಿ ಹೊಡಿ
ಕೆಡಗ್ಯಾಡೆ ಗುರು ಬೀರಣ ಆ ದಿನಕ್ಕೊಂದು ಆಟ ಹೂಡಣ. ಗದ್ದೆಗೆ ಮ್ಯಾಲ ಕುಂತನ ಊಟಕ ಬೇಡ್ಯಾನ ಹುಲಿ ಹಾಲಗಿನ್ನ. ಸಿದ್ಧ ಮಳಿಗರಾಯ ಮುಗದ
ಮಾಳಿಂಗರಾಯ ನಿಂತ ಕೈಯ
ಮಾಳಿಂಗರಾಯ ಮೊಗದ ನಿಂತ ಕೈಯ
ಅರತೆ ಮಾಳಿಂಗ ಕೊಟ್ಟನ ವಚನ.
ಅರತೆ ಮಾಳಿಂಗರ.
ಅಕ್ಕ ಹೇಳ,
ಏನತ್ತ?
ಏ ಪಿಂಟು ತಮ್ಮ, ನಿನ್ನ ಗಾಡಿ ಅಲ್ಲ, ನಿನ್ನ ಮಗ ಹಾಡಕ್ ಬಂದ್ರೆ ಇದು ಇಟ್ಟೇ ಹೋಗೋದು ಅಂತ ಹೇಳ ಅಂತ ಅಕ್ಕ.
ಓ ಹಾ ಹೌದೌದೌದು
ಅಂದ್ರ ಅಕ್ಕ ನಿನಗೇನು ಅದು ಮುಪ್ಪಾಗಂಗ್ ಕಾಡಲ್ಲ ನಮ್ಮ ಅಕ್ಕ.
ಹೌದೌದು ಹಂಗೆ ಇರ್ತಪ್ಪ.
ನಮ್ಮ ಅಕ್ಕನ ವಯಸ್ಸ ಯಾಕಕ್ಕ, ನೀ ನನಕ ದೊಡ್ಡವರು, ನೀವು ನನಕ ದೊಡ್ಡವರು, ಖರೆ ವಯಸ್ಸೇನ್ ನಿನಗಾಗ್ತದೆ ನನಗಾಗ್ತದ ದೌಡ.
ಹೌದು ಹೌದಾ, ಅಕ್ಕಗ ಆಗ್ತದ.
ನಿನ್ನ ತಮ್ಮ ಮುದುಕಾಗಿ ಹೋದ್ರು ನಿನ್ನ ಮಗ ಬಂದ್ರೆ ನನ್ನ ಗಾಡಿ ಇಟ್ಟೆ ಹೋಗ್ತತೆ ಹೇಳ ಅಕ್ಕ.
ನೋಡ್ರಿ ನೋಡ್ರಿ ಮಾತು
ಯಾಕ ನಿನ್ನ ಗಾಡಿ ಒಂದ್ ಸ್ವಲ್ಪ ದೂರ ಅದಲ್ಲ, ಇನ್ನೊಂದ್ ಜರ ಸನಿ ಇತ್ತಂದ್ರೆ ಅಕ್ಕನ ಬಲ್ಲೆ ಬರ್ತಿದ್ದೆ ನಾನು.
ಹೋಗೇ ಬಾರ್ ಅಂತಾನ.
ಐ ಯಾಕ ನನ್ನ ಮಗ ನಿನ್ನ ಮಗಳ ಮ್ಯಾಲೆ ಹೆಂಗ ಜನಪದ ಹಾಡ್ತಾನ ಮುಂದ?
ಹ್ಮ್ ಹೆಂಗಪ್ಪ?
ಈಗ ಅಲ್ಲ, ನಾನೇನು ಒಳ್ಳೆ ಮನಿ ನೋಡಿ ನೂರ್ ಎಕರೆ ಹೊಲ ಇದ್ದವನಿಗೆ ಕೊಡ್ತೀನಿ ಅಂತ ಹೇಳಿನಿ.
ಮುಂದ ಹೌದು
ಆ ಒಳ್ಳೆ ಮನಿ ನೋಡಿ ಕೊಟ್ಟ ಬಳಕ ನಿನ್ನ ಹೊಟ್ಟಿಲೆ ಒಂದು ಹೆಣ್ಣು ಮಗಳು ಹುಡ್ತಂದ್ರ ನನ್ನ ಮಗ ಈಗ ಆಲ್ರೆಡಿ ಅದಾನ.
ಹೌದು ಹೌದು.
ನನ್ನ ಮೂರು ಮಕ್ಳು ಅದಾವ ಅಕ್ಕ, ನನ್ನ ಮೂರು ಗಂಡ ಅದಾವ, ನೀ ಮೂರು ಹೆಣ್ಣು ಹಡಿ.
ಇಲ್ಲೇ ಕೂತಾರ ನೋಡ್ರಿ ಅವರು ಮೂರು ಮಂದಿ.
ಹೆಂಗ ಆಡ್ತಾವ ಮೂರು ಹುಡುಗರು?
ಹೆಂಗ್ ಹೆಂಗ್ರಿಪ್ಪ?
ಒಬ್ಬಕ್ಕಿನ ಮಾಡಿನಿಲ್ಲವ್ವ,
ಲವ್ವ
ಹೋಗಿ ಬಂದಂಗಾರ್ಧ ಜೀವ.
ಅರ್ಧ ಜೀವ ಯಾಕ ಯವ್ವ
ಆಹಾ ಬ್ಯಾಡಪ್ಪ ಶಿವ
ಶಿವ ಶಿವ
ಹಂಗ ಅನಬ್ಯಾಡ, ಹಂಗ ಅನಬ್ಯಾಡ, ಹಂಗ ಅನಬ್ಯಾಡ ಮಾಡ ಮನಸ ನೋಡಿದಂಗ ನೋಡ್ಕೊತೀನಿ.
ನನ್ನ ಬ್ಯಾಡ ಹಾ ಅನ್ನ ಬ್ಯಾಡ ಮಾಡ ಮನಸ ನೋಡಿದಂಗ ನೋಡತೀನಿ ಕೂಸ.
ಹಂಗ ಅನಬ್ಯಾಡ ಮಾಡ ಮನಸ ನೋಡಿದಂಗ ನೋಡ್ಕೊತೀನಿ ಕೂಸ.
ಮಾಡ ಮನಸ ನೋಡಿದಂಗ ನೋಡತೀನಿ ಕೂಸ.
ಜಗದಾಗ ಉಳದದ ಕೋನ ಗುರುವಿನ ಸ್ಥಾನ ಐತಿ ಶರಣೋನ ಜಗದಾಗ ಉಳದದ ಕೋನ.
ಕಿಡಿಗಾಡ ಗುರು ಬೀರನ, ಆಹಾ ದಿನಕ್ಕೊಂದು ಆಟ ಹೂಡಣ.
ಬೀರನ
ಏಕತೆಗೆ ಮ್ಯಾಲ ಕುಂತನ ಊಟಕ್ಕ ಬೇಡಾನ.
ಕುಂತನ ಹುಲಿ ಹನಗಿಣ್ಣ
ಆ ಸಿದ್ಧ
ಮಾಳಿಂಗರಾಯ ನಿಂತ ಕೈಯ
ಮುಗವನ
ಸಿದ್ಧ ಮಾಳಿಂಗರಾಯ ಮೊಗದ ನೇತ್ರ ಕೈಯ
ಅರ್ಥ ಮಾಡಿದ ಕೊಟ್ಟನ ವಚನ. ಗುರುವಿನ ಸ್ಥಾನ ಐತಿ ಸಿರಡೋಣ, ಜಗದಾಗ ಉಳಸರ ಕೂನ. ಆಹಾ ಗುರುವಿನ ಸ್ಥಾನ ಐತಿ ಸಿರಡೋಣ, ಜಗದಾಗ ಉಳಸರ
ಕೋನ.
ಗುರುವಂತಿಕರ ಬೆಟ್ಟ ವರ್ಷಕ್ಕೊಮ್ಮಗಟ್ಟೆ, ಗುರುವಂತಿಕರ ಬೆಟ್ಟ ವರ್ಷಕ್ಕೊಮ್ಮಗಟ್ಟೆ, ಹಾಲಿ ಹರಿದ ಭಂಡಾರ
ಹರಿದ ಮಚನ.
ಗುರುವಿನ ಸ್ಥಾನ ಐತ ಶರಣೋಲ, ಜಗದಾಗ ಉಳದದ ಕೋನ. ಗುರುವಿನ ಸ್ಥಾನ ಐತ ಶರಣೋಲ, ಜಗದಾಗ ಉಳದದ ಕೋನ.
ದಿನನಿತ್ಯ ಭಾಗ್ಯ ಕಾಯ್ದಾನ, ಉಡ್ಕ ಮರಿಗಳಿಗೆ ಹಾಲ ಕುಡಿಸ್ಯಾನ.
ಕುಡಿಸನ. ಹೌದಾ?
ಮಾಳಪ್ಪನ ಮ್ಯಾಲ ಇಟ್ಟಾವ ಪ್ರಾಣ, ಕುಡಿಸಿ ಕಡು ಕಡುಗೆ ಮಾಡಿ ಹಾಕ್ಯಾನ.
ಇಟ್ಟಾವ ಪ್ರಾಣ ಮಾಡಿ ಹಾಕ್ಯಾನ. ಹೌದಾ?
ಏ ಹಿಡದ ಗುರುವಿನ ಕಾಲ ಬಗಲಿಗೆ ಬಂಡಾರ
ಗುರುವಿನ ಕಾಲ ಮಗನಿಗೆ ಬಂಡಾರುತ್ತೇನ
ಹಿಡದ ಗುರುವಿನ ಕಾಲ ಮಗನಿಗೆ ಬಂದನ ಚೀಲ.
ಹೇಮಾದ
ಬೆತ್ತ ಹಿಡದನ
ಆ ಪಟ್ಟಿ ಅಂಗಡಿ ಪಾರು ಇಟ್ಟಿಯನದಾರು ಇಟ್ಟಿರ ಕೂಡ ಚೂರು.
ಪಾರು ಇಟ್ಟಿದೇನ ದಾರು ಕೂಡ ಚೂರು ಪಾರು ಇಟ್ಟಿದೇನ ದಾರು ಇಟ್ಟಿರ ಕೂಡ ಚೂರು.
ಆಹಾ ಪಟ್ಟಿ ಅಂಗಡಿ ಪಾರು ಇಟ್ಟಿಯನದಾರು.
ಗುರುವಂತಿಕರ ಬೆಟ್ಟ ವರ್ಷಕ್ಕೊಮ್ಮೆ ಗಟ್ಟೆ, ಗುರುವಂತಿಕರ ಬೆಟ್ಟ ವರ್ಷಕ್ಕೊಮ್ಮೆ ಹಾದಿ ಹರಿದ ಭಂಡಾರ ಹರಿದ ತುಮಕನ.
ಅದು ಸರಿ.
ಗುರುವಿನ ಸ್ಥಾನ ಐತ ಶರಣೋಲ, ಜಗದಾಗ ಉಳದದ ಕೋನ. ಗುರುವಿನ ಸ್ಥಾನ ಐತ ಶರಣೋಲ, ಜಗದಾಗ ಉಳದದ ಕೋನ.
ದಿನನಿತ್ಯ ಭಾಗ್ಯ ಕೈದಾನ, ಉಡ್ಕ ಮರಿಗಳಿಗೆ ಹಾಲ ಕುಡಿಸ್ಯಾನ.
ಹಾಲ ಕುಡಿಸನ
ಮಾಳಪ್ಪನ ಮ್ಯಾಲ ಇಟ್ಟಾವ ಪ್ರಾಣ, ಕುಡಿಸಿ ಕಡಿ ಕಡಿಗೆ ಮಾಡಿ ಹಾಕ.
ಪ್ರಾಣ ಮಾಡಿ ಹಾಕ್ಯಾನ.
ಏ ಸಿದ್ಧ ಮಾಳಿಂಗರಾಯ ಮುಗದನೆ
ರಾಯ ಏತ ಕೈಯ ಸಿದ್ಧ ಮಾಳಿಂಗರಾಯ.
ಹಿಡಿದ ಗುರುವಿನ ಕಾಲ
ತರುತ್ತಿನಂತ ಕೊಟ್ಟನ ವಚನ ಗುರುವಿನ ಆಹಾ ಸನಿಗಪ್ಪ ಮಗರಿಸ ರಿಸ ಗಮ ಪದ ಗಮ ಪದ ಪದ ರಿಸಗಪ್ಪ ಮಗರಿಸ ಗುರುವಿನ ಸ್ಥಾನ ಐತಿ ಸಿರಾಡೋಣ ಜಗದಾಗ ಉಳಸರ ಕೋನ.
ಹೌದು ಹೌದೌದು.
ಆಹಾ ಗುರುವಿನ ಸ್ಥಾನ ಐತಿ ಸಿರಾಡೋಣ ಜಗದಾಗ ಉಳಸ
ಶರಕೋನ
ಗುರುವ ಚಿತ್ರ ಬೆಟ್ಟೆ ವರ್ಷಕ್ಕೊಮ್ಮೆ ಗಂಟೆ, ಗುರುವ ಚಿತ್ರ ಬೆಟ್ಟೆ ವರ್ಷಕ್ಕೊಮ್ಮೆ ಗಂಟೆ, ಹಾದಿ ಹರಿದು ಬಂದಾರ ಹರಿದು ಜನ.
ಗುರುವಿನ ಸ್ಥಾನ ಐತಿ ಸಿರಾಡೋಣ ಜಗದಾಗ ಉಳದರ ಕೋನ. ಗುರುವಿನ ಸ್ಥಾನ ಐತಿ ಸಿರಾಡೋಣ ಜಗದಾಗ ಉಳದರ ಕೋನ. ತಿರುಗುತ್ತಾಡವಿ ಯಾರಣ ವಾರ್ತಿ ನಿಂಬ್ಯಾಳ ಗುಟಕ ಬಂದನ.
ಹೌದಾ?
ಏ ಹುಲಿಗಾವೆ ಸ್ವಾದ ಮಾಡನ ಹುಲಿ ಇದು ಆಗಿತ್ತ ಮೂರ ದಿನ. ಏ ನೋಡಿ ಮಾಳಪ್ಪನ ಮಾರಿ ಹುಲಿ ಬಂತ ಹಾರಿ.
ನೋಡಿ ಮಳಪ್ರ ಮಾರಿ ಹುಲಿ ಬಂತ ಹಾರಿ.
ನೋಡಿ ಮಾಳಪ್ಪನ ಮಾರಿ. ಏ ಹಿಂಗ ಯಾಕೆ ನಡೆದದ ವ್ಯವಹಾರ?
ಇವತ್ರಿ ಟೆನ್ಷನ್ ಭಾಳ ಆಗ್ಯದ.
ಹಾ ನೋಡು, ಇವತ್ತಿನ ದಿವಸ ಈ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲೆ ಅಫಜಲಪುರ ತಾಲೂಕ, ಅಫಜಲಪುರ ತಾಲೂಕಿನೊಳಗೆ ಬರುವ ಶ್ರೀ ಯಡ್ರಾಮಿ ಸಿದ್ದೇಶ್ವರ ಕಾಂಡ ನಿಮಿತ್ತದ ಸಲುವಾಗಿ ಇಲ್ಲಿ ಸುಪ್ರಸಿದ್ಧವಾಗಿರ್ತಕ್ಕಂಥ ಎಲ್ಲ ಎರಡು ಕಲಾ ತಂಡಗಳನ್ನು ಬರಮಾಡಿಕೊಂಡಾರ.
ಬಡಮಾರಿಗೆ ಬಂಡರಪ್ಪ ನಮ್ಮ ಊರಿಗೆ.
ಆ ಸಂಘಗಳು ಯಾವುವು ಅಂತಕ್ಕಂಥದ್ದು, ಎಲ್ಲಿದಿಂದ ಬಂದು ಅಂತಕ್ಕಂಥದ್ದು, ತಾಲೂಕು ಯಾವುದು, ಜಿಲ್ಲೆ ಯಾವುದು ತಾ ಗೊತ್ತಿದ್ದಿ ಮಾತ.
ಹೌದೌದು.
ಇವತ್ತ ಡೊಳ್ಳಿನ ಹಾಡಿಕೆಗಳನ್ನ ಕೇಳಲಿಕ್ಕೆ ಹೆಂಗ ಕೂತದ ನಮ್ಮ ಅಪ್ಪನ ಪಾರ್ಟಿ.
ಹ್ಯಾಂಗ ಕೂತಾರಿಪ್ಪ
ನಮ್ಮ ಅಪ್ಪ ದೇವರಾಗಲಿ, ನಮ್ಮ ನನ್ನ ನನ್ನ ಅಣ್ಣ ತಮ್ಮ ದೇವರಾಗಲಿ, ನನ್ನ ಕಾಕ ದೇವರಾಗಲಿ, ಏಯ್ ಈ ಕಡೆ ಲಕ್ಷ್ಯ ಕೊಡು.
ಈ ಹುಡುಗರಾನಿ? ಹ್ಞೂ
ನಮ್ಮ ಅಣ್ಣ ತಮ್ಮಂದೇವರಾಗಲಿ, ನಮ್ಮ ಅಪ್ಪ ದೇವರಾಗಲಿ, ನಮ್ಮ ಕಾಕ ದೇವರಾಗಲಿ, ನಮ್ಮ ಮಾವ ದೇವರಾಗಲಿ, ಹ್ಯಾಂಗ ಕೂತಾರತ್ ಕೇಳಿದ್ರ, ಗದ್ದಿಗೆ ಮ್ಯಾಲ ಭಾಗೋಡಿಸಿದ ಮುತ್ತೆ ಯಡ್ರಾಮಿ ಸಿದ್ಧ ಮುತ್ತೆ ಕುತ್ತಂಗಾಗ್ಯದ.
ಹೌದು. ಹೆಂಗಪ್ಪ
ಓ ತುಂಬಿದ ಸಭಾ ನೋಡಿ ಹೆಂಗ್ ಕೂತದ.
ಸರ?
ಯಾಕ ಏನಾಯ್ತು?
ಇಲ್ಲೇ ದಾರಿ ಬಿಟ್ರಿ ನೀವು. ಬೀರ್ ದೇವ್ರ ಎಡ್ರಮ್ ಸಿದ್ಧ ಬಾಗೋಡ ಸಿದ್ಧ ಚಾಸಮ ಹಾಕಿ ಕಾಲ್ ಚಾಸ್ ತಂಬಾಕು ಹಿಡ್ಕೊಂಡು ಕುಂಡತಾರನ್ರಿ ಬಾಯಾಗವ್ರು.
ಏಯ್ ಹಂಗಲ್ಲ ಮಗನ, ಇನ್ನು ಅಪ್ಪ ದೇವ್ರದ್ ಬಿಡುನು.
ಹ್ಮ್ ಬಿಡ್ರಿ ನಾ.
ಏ ಏ ಏ ತಮ್ಮಗಳ ಸುಮ್ಕೊಡ್ರು. ಆಗಲಿ ಇವತ್ತಿನ ದಿವಸ ನಮ್ಮ ಅತ್ತಿದೇವರಾಗಲಿ ಇಲ್ಲಿ ಕೂತ ನಮ್ಮ ಅತ್ತಿ ನರಸಾವತಿ ಹ್ಯಾಂಗ್ ಕೂತಾರತ್ ಕೇಳಿದ್ರ, ಗುಡ್ಡಾಪುರದ ಅನಮ್ಮ ಘತ್ರಿಗೆ ಬಾಗಮ್ಮ ಮಣೂರ್ ಎಲ್ಲ ಮೈ ಕೂತಂಗಾಗ್ಯದ, ತಲೆ ತುಂಬಾ ಶರಗ್ ಹೊತ್ಕೊಂಡು.
ಹೌದು. ಹಾ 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 ಇರ್ಲಿ. ಹೆಂಗಪ್ಪ ಸರ್? ಎಟ್ರ ತಲೆ ಬಿಟ್ಟ ಮಾತಾಡ್ಕತ್ರಿ ಈ ಕಡೆ ಕಡೆ.
ಯಾಕೋ
ಗತ್ರಿ ಭಾಗ ಗುಡ್ಡಾಪುರ ದಾನಮ್ಮ ಏನು ಚಾಸ್ಮ ಹಾಕೊಂಡ್ ಕೈ ಮ್ಯಾಲ್ಕ್ ಮಾಡ್ತಾರೇನ್ರಿ ಹಿಂಗ ಅವ್ರು?
ಏ ನಿನ್ನ ಲೆಕ್ಕಾಚಾರಿ ಹಿಂಗ ಹಂಗೇನು ಮಾತಾಡಬೇಡ.
ಹಿಂಗ ನಮ್ಮ ಲೆಕ್ಕಾಚಾರಿ. ಹ್ಮ್ ಏನಂತ
ನಮ್ಮ ಅಕ್ಕ ಹೇಳಿದಳು, ನಮ್ಮ ತಮ್ಮನ ಮಗ ಬಂದ್ರು ಕೂಡ ನನ್ನ ಗಾಡಿ ಇಟ್ಟೆ ಹೋಗ್ತದ ಅಂತೇಳಿ.
ಇಟ್ಟೆ ಹೋತ ಟಿಕ್ಕಿ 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 ಹ್ಮ್
ಟಿಕ್ಕಿ ಟಿಕ್ಕಿ ಹೋಗ್ತದೆ ಅಕ್ಕ. ನಿನಗ ಸುಳ್ಳು ಹೇಳಲ್ಲ ನಾನು.
ಹೌದು.
ಮೂ ಎಂಟನೇ ತಿಂಗಳ ಹತ್ತನೇ ತಾರೀಕಿಗೆ ಕಾರ್ಯಕ್ರಮ ಚಾಲು ಆಗಿವು. ನಿನ್ನ ಜೋಡಿ ಹಾಡ್ಲಕ್ಕೆ ನಿನ್ನ ರಾತ್ರಿ ಒಂದೇ ಬಿಟ್ಟಿ ನಾನು ಬಂಡ್ರ.
ನಿನ್ನ ಒಂದೇ
ನಿನ್ನ ಒಂದೇ ಅದನ್ನು ಇತ್ತು ಎಲ್ಲಿ ಇಲ್ಲಿ ಅಫ್ಜಲ್ಪುರದಾಗ ನಿಶಾನಿ ಗಿಡದ ಬಲಿ.
ಹೌದಾ?
ಅವ್ರಿಗೆ ನಾನು ಸುಳ್ಳು ಹೇಳ್ದ, ಯಾಕ ನಾಳೆಗೆ ಹಗಲತ್ತ ದನಿ ಉಳಂಗಿಲ್ಲ ಅಂತೇಳಿ.
ಹೌದು, ಸುಳ್ಳ. ಹೌದು
ಒಂದು ತಿಂಗಳು ಏಕಟ್ ಹಾಡಗತ್ತಿನಕ್ಕ.
ಹೌದು
ಆದ್ರೆ ನಿನ್ನ ಕಾರ್ಯಕ್ರಮ ನಾ ನಿನ್ನ ಎಟ್ಟೆ ಇವತ್ತು ನಿನ್ನ ಬೆನ್ನಿಗೆ ಬಿದ್ದಿ ತಾಮ ನಿನ್ನ ಬೆನ್ನ ಹತ್ತಿ ಹಾಡಗತ್ತನಂದ್ರೆ ನೀನು ಹೆಂಗ ಜಕ್ಕೊಂಡು ಹೋಗ್ಬೇಕು?
ಅನ್ನುವಂಥದ್ದು.
ಏನು ಮಾಡಿದ್ರು ಬೀರ್ ದೇವ್ರು ಬೇಡಿದ ತಂದು ಕೊಟ್ಟಕ್ಕೆ ಅಕ್ಕ, ನಾ ಬೇಡಿದ ನೀ ತಂದು ಕೊಡ್ಬೇಕು ಇವತ್ತ.
ಹೌದಾ? ಏನೇನು ಬೇಡ್ತೀರಿ?
ಖರೆ ತಮ್ಮಗ ಅಕ್ಕ ಏನು ಬೇಡ್ಯಾಳ ಅಂತಕ್ಕಂಥದ್ದು ನನಗೆ ಬೇಡು, ನಾ ಕೊಡ್ತೀನಿ ತಂದು.
ಹೌದೌದು ಸರ ಸರ ಅಕ್ಕ ಇವತ್ತ ಏನು ಬೇಡಿದ್ರು ನೀವು ಕೊಡ್ತೀರಿ ಖರೆ.
ಹೌದಲ್ಲ? ಹಾ ಹಾ
ಮತ್ತ ಅಕ್ಕಗ ನೀವು ಬೇಡಿದ್ರೆ ಏನೇನು ಕೊಡ್ತಾಳ ಅಕ್ಕ?
ಕೊಡ್ತಾಳ ಅಕ್ಕ, ಏನು ಬೇಡಿದ್ರೆ ಏನು ಕೊಡ್ತಾಳ, ನನಗೆ ಬೇಡೋ ಹೇಳ ಬೇಡ್ತೀನಿ.
ಏ ಬೇಡ ಬೇಡ ಬೇಡ್ರಿ ಹೇಳ್ರಿ.
ಇರ್ಲಿ ಹಂಗ. ಏನ ವಾರ್ತಿ ನಿಂಬ್ಯಾಳ ಗುಡ್ಡಕ್ಕ ಬಂದನ,
ಹೌದಾ?
ಏ ಹುಲಿಗೆ ಸ್ವಾದ ಮಾಡ್ಯಾನ, ಹುಲಿ ಇದು ಆಗಿತ್ತ ಮೂರ ದಿನ. ಏ ನೋಡಿ ಮಾಳಪ್ಪನ ಮಾರಿ ಹುಲಿ ಬಂತ ಹಾರಿ,
ಮಾರೇ ಹೊಲಿ ಬಂತ ಹಾರಿ,
ನೋಡಿ ಮಾಳಪ್ಪನ ಮಾರಿ ಹುಲಿ ಬಂತ ಹಾರಿ.
ಏ ನೋಡಿ
ಮಾಳಪ್ಪನ ಮಾರಿ ಹೊಲಿ ಬಂತ ಹಾರಿ, ತೆಗೆದು ಹೊಡೆದನ
ಬಾಡಾರ ತೆಗೆದು ಹೊಡೆದನ, ಬಟ್ಟಿ ಅಂಗಡಿ ಪಾರು ಇಟ್ಟಿಯನ ದಾರು ಇಟ್ಟಿರ ಕೂಡ ಚೂರು, ಆ ಬ್ರ್ಯಾಂಡಿ ಬೀರು ಇಟ್ಟಿಲ್ಲ ದಾರು ಅದಾವ ನೋಡು ಗುಟ್ಕ ಸ್ಟಾರ್.
ಕೂಡ ಚೂರು
ಗುರು ಚಿಕ್ಕನ ಬಂಡೆ ವರ್ಷಕ್ಕೊಮ್ಮೆ ಗಟ್ಟಿ, ಗುರು ಚಿಕ್ಕನ ಬಂಡೆ ವರ್ಷಕ್ಕೊಮ್ಮೆ ಗಟ್ಟಿ, ಹಾಲು ಹರಿದು ಬಂದ ಹರಿದು ಗುಂಪನ ಗುರುವಿನ ತಾನ ಐತೆ ಸಿರಗೋಣ ಜಗದಾಗ ಉಳದರ ಕೋನ. ಗುರುವಿನ ತಾನ ಐತೆ ಸಿರಗೋಣ
ಜಗದಾಗ ಉಳದದ ಕೋನ.
ಉಳಸರ ಕೋನ.
ಸಟ್ಟಿನ ಹುಲಿ ಇರ್ಲಿ. ಯಾಕಂತ ಕೇಳಿದ್ರ ಸಾಕಾಸ ಇದಾಗ್ತಾವ.
ಹಲೋ. ಯಾಕ್ರಿಪ್ಪ?
ಸೆನೆ ಕೊಟ್ಟದ ಸ್ಥಾನ ಮಾಳಿಂಗರಾಯಾಗ ತಿಳಿಸಿ ಹೇಳಣ. ಏ ಮಾಳಿಂಗರಾಯ ತಿಳಿಸಿ ಹೇಳಣ, ನನ್ನ ಗುರು ನಿನ್ನ ಹಾಲ ಬೇಡಣ.
ಹೌದಾ?
ಏ ಹುಲಿಯಾಗದ ಕಮಲ ಮಾಳಪ್ಪ ಹಿಂಡನ ಹಾಲ.
ಹುಲಿ ಆಗದ ಕಮಲ ಮಾಳಪ್ಪ ಹಿಂಡನ ಹಾಲ.
ಹುಲಿಯಾಗದ ಕಮಲ
ಕಮಲ ಮಾಳಪ್ಪ ಹಿಂಡನ ಹಾನ.
ಹುಲಿ ಮಾರಿ ಬಾಗಲ ಹಿಡದನ. ಗುರುವಿನ ಸನಿಗಪ್ಪ ಮಗ ರಿಸ ರಿಸ ಗಮ ಪದ ಗಮ ಪದ ಪದ ರಿಸಗಪ್ಪ ಮಗ ರಿಸ ರಿಸ ಘಮ ಘಮ.
ಹೌದು ಹೌದು ಹೌದು.
ಆಹಾ ಗುರುವಿನ ಸ್ಥಾನ ಐತಿ ಸಿರಾಡೋಣ ಜಗದಾಗ ಉಳಿಸ್ಯಾರ.
ಐತಿ ಸಿರಡೋಣ ಜಗದಾಗ ಉಳಸರ ಕೂನ.
ಆಹಾ ಗುರುವಿನ ಸ್ಥಾನ ಐತಿ ಸಿರಾಡೋ ಜಗದಾಗ.
ಐತಿ ಸಿರಡೋಣ ಜಗದಾಗ ಉಳಸರ ಕೂನ.
ಗುರುವಂತಿನ ಬಟ್ಟೆ ವರ್ಷಕ್ಕೊಮ್ಮೆ ಗಟ್ಟೆ, ಗುರುವಂತಿನ ಬಟ್ಟೆ ವರ್ಷಕ್ಕೊಮ್ಮೆ ಗಟ್ಟೆ, ಹಾಲಿ ಹರಿದ ಬಂದಾರ ಹರಿದ ತುಮಕನ.
ಗುರುವಿನ ಸ್ಥಾನ ಐತಿ ಸಿರಾಡೋಣ ಜಗದಾಗ ಉಳದದ ಕೋನ.
ಜಗದಾಗ
ಗುರುವಿನ ಸ್ಥಾನ ಐತಿ ಸಿರಾಡೋಣ ಜಗದಾಗ ಉಳದದ ಕೋನ.
ಆ
ಗುರುವಿಗೆ ಉಣಸನ ಗಿಣ್ಣ ಉಂಡು ಹರ್ಷಾದ ಗುರು ಬೀರಣ.
ಗೆನ್ನ ಗುರು ಬೀರಣ.
ಏ ಜಲಪುರ ನಾಡಿಗ್ವಾಯನ ಅಲ್ಲಿ ಎಡರಾಮಿ ಸಿದ್ಧ ನೆಲದನ.
ಎಲ್ಲ ಜ್ಞಾನಿ ಬರದಾನ,
ಮಂದರಿಯಲ್ಲಣ್ಣ ಚಾಲಿ ಬರಾನ.
ಎಲ್ಲ ಜ್ಞಾನಿ ಬರದಾನ, ತಮ್ಮದಾಗ ಹಾಡ್ಯಾನ.
ಎಂಟು ಮಾಸ್ತರು ಸಬದಾಗ ಹಾಡ್ಯಾನ. ಗುರುವಿನ ಗುರುವಿನ ಸ್ಥಾನ
ಹುಡೇ ಐತಿ ಸಿರಡೋಣ ಜಗದಾಗ ಉಣದದ ಕೋನ.
ಆಹಾ ಗುರುವಿನ ಸ್ಥಾನ ಐತಿ ಸಿರ ಜಗದಾಗ.
ಐತಿ ಸಿರಡೋಣ ಜಗದಾಗ ಉಳಸರ ಕೋನ.
ಆ ಗುರುವಂತಿನ ಬಟ್ಟೆ ವರ್ಷಕ್ಕೊಮ್ಮೆ ಗಟ್ಟೆ, ಗುರುವಂತಿನ ಬಟ್ಟೆ ವರ್ಷಕ್ಕೊಮ್ಮೆ ಗಟ್ಟೆ, ಹಾಲಿ ಹರಿದ ಬಂದಾರ ಹರಿದ ತುಮಕನ.
ಗುರುವಿನ ಸ್ಥಾನ ಐತಿ ಸಿರಾಡೋಣ ಜಗದಾಗ ಉಳದದ ಕೋನ.
ಗುರುವಿನ ಸ್ಥಾನ ಐತೆ ಜಗದಾಗ ಉಳದದ ಕೋನ. ಆ ಗುರುವಿಗೆ ಉಣಸನ ಗೆನ್ನ ಉಂಡು ಹರುಷಾದ ಗುರು ಬೀರಣ.
ಗಿಣ್ಣ ಗುರು ಬೀರಣ. ರಿಂಗಕ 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 ರಿಂಗಕ
ಜಲಪುರ ನಾಡಿಗ್ವಾಯಣ ಇಲ್ಲಿ ಭಾಗೋಡಿ ಸಿದ್ಧ ನೆಲದಾನ.
ವಾಯಣ ಸಿದ್ಧನದನ. ಎನ್ನಣ್ಣ ಈ ಜ್ಞಾನಿ ಬರದಾನ
ಮಂಡಳಿಯಲ್ಲಣ್ಣ ಖಾಲಿ ಬರ್ದಾನ.
ಪೆಟ್ಟು ಮತ್ತರ ಶಬ್ದಗ ಹಾಡ್ಯಾನ.
ಹಾಡ್ಯನ
ಬಟ್ಟಿ ಅಂಗಡಿ ಪಾರು ಎಟ್ಟಿಯನದಾರು ಎಟ್ಟಿರ
ಪಾರು ಇಟ್ಟಿದನ ದಾರು ಕೂಡ ಚೂರು ಪಾರು ಇಟ್ಟಿದನ ದಾರು ಇಟ್ಟಿರ ಕೂಡ ಚೂರು.
ಆ ಬಟ್ಟಿ ಅಂಗಡಿ ಪಾರು ಎಟ್ಟಿಯನ.
ವರ್ಷಕ್ಕೊಮ್ಮೆ ಗಟ್ಟಿ, ಗುರು ಗಟ್ಟಿ, ವರ್ಷಕ್ಕೊಮ್ಮೆ ಗಟ್ಟಿ, ಬಟ್ಟಿ ಅಂಗಡಿ ಪಾರು ಇಟ್ಟಿ ಏರದಾರು ಎಟ್ಟಿ ರಚುವ
ಪಾರು ಬೀರು ಇಟ್ಟಿಲ್ಲ ನಾದಾರು ದಾವ ರೋಡ ಗುಟ್ಕಾಲ್ತಾರು.
ಅಡ ಹೌದಾ?
ಹೌದಾ ಪಟ್ಯ?
ಜೋರಾದ ಚಪ್ಪಲಾಗಿ ತಟ್ಟಬೇಕು. ಹಾ, ಏ ಬೇಡ, ಬೈತಾರ ಮಾತು.